ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ಬಸ್ ಗದ್ದೆಗೆ ಉರುಳಿ ಬಿದ್ದ ಘಟನೆ BANTWALA ದ ಅಜಿಲಮೊಗರು ಸರಪಾಡಿ ಸಂಪರ್ಕ ರಸ್ತೆಯ ಮಣಿನಾಲ್ಕೂರು ಗ್ರಾಮದ ಕೊಟ್ಟುಂಜದಲ್ಲಿ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಜೀವನ್ ಜ್ಯೋತಿ ಖಾಸಗಿ ಬಸ್ ಗದ್ದೆಗೆ ಪಲ್ಟಿಯಾಗಿದೆ. ಘಟನೆಯಲ್ಲಿ ಪ್ರಯಾಣಿಕರಿಗೆ ಯಾವುದೇ ಹಾನಿಯಾಗಿಲ್ಲ ಎಂದು ವರದಿಯಾಗಿದೆ. ಈಗ ನಮ್ ಜೊತೆ ಸ್ಥಳೀಯರಾಗಿರುವಂತಹ ಪ್ರಕಾಶ್ ಬಾರಿ ಅವರಿದ್ದಾರೆ. ಅವರು ಆ ಸ್ಥಳದಲ್ಲಿ ಇದ್ರು ಅನ್ಸುತ್ತೆ, ಅವ್ರ ಹತ್ರ ಕೇಳೋಣ. Hello sir,
hello,
ಈಗ ಬಸ್ನಲ್ಲಿ ಎಷ್ಟು ಜನ ಪ್ರಯಾಣಿಸ್ತಾ ಇದ್ರು ಅನ್ನೋ ಮಾಹಿತಿ ಇದೆಯಾ ನಿಮ್ಗೆ?
ಬಸ್ಸಲ್ಲಿ ಕರೆಕ್ಟಾಗಿ ಎಷ್ಟು ಜನ ಇದ್ರು ಅಂತ ಮಾಹಿತಿ ಇಲ್ಲ ಮೇಡಮ್. ಅದು ಜನ ಇದ್ರು ಬಸ್ಸಲ್ಲಿ.
ಅಲ್ಲಿರುವಂತಹ ಒಂದು ಪ್ರಯಾಣಿಕರು ಏನ್ ಹೇಳ್ತಾರೆ ಈ ಒಂದು ದುರ್ಘಟನೆ ಬಗ್ಗೆ?
ಇದು ಒಂದು ಕಿರಿದಾದ ರಸ್ತೆ ಆದ್ರಿಂದ ಆ, ಮಳೆ ಬರ್ತಿರೋದ್ರಿಂದ ಚಾಲಕನಿಗೆ ಏನೋ ಒಂದು ನಿಯಂತ್ರಣ ತಪ್ಪಿ ಪಲ್ಟಿ ಆಗಿದೆ ಅಂತ ಹೇಳ್ತಿದ್ದಾರೆ. ಬೇರೆ ಏನಾಗಿಲ್ಲ ಅಂತ ಹೇಳ್ತಿದ್ದಾರೆ ಜನಗಳು.
ಈಗ ಸ್ಥಳದಲ್ಲಿ ಸದ್ಯಕ್ಕೆ ಯಾವ ಮಾಹಿತಿ ಇದೆ ನಿಮ್ಗೆ? ಯಾರಾದ್ರೂ ಬಂದ್ರ ಅಥವಾ ಏನಾದ್ರೂ ಸಮಸ್ಯೆಗಳಾಯ್ತಾ ಅಲ್ಲಿ?
ಇಲ್ಲ, ದೊಡ್ಡ ಮಟ್ಟದ ಸಮಸ್ಯೆ ಏನಾಗ್ಲಿಲ್ಲ. ಕೆಸರು ಇರುವ ಇದಕ್ಕೆ ಗದ್ದೆಗೆ ಬಿದ್ದಿರು ಬಿದ್ದಿರೋದ್ರಿಂದ ಏನೂ ಸಮಸ್ಯೆ ಆಗ್ಲಿಲ್ಲ ಅಷ್ಟು ದೊಡ್ಡ ಮಟ್ಟದಲ್ಲಿ. ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ ಅಷ್ಟೇ.
ಈ ಘಟನೆ ಹೇಗೆ ನಡೆದಿರ್ಬೋದು ಅನ್ನುವಂಥದ್ದು ಯಾವ್ದಾದ್ರು ಮಾಹಿತಿ ನಿಮ್ಗೆ ಇದೆ? ಯಾಕಂದ್ರೆ ಈ ತರ ಗದ್ದೆಗೆ ಉರುಳಿ ಬಿದ್ದಿದೆ ಅಂದ್ರೆ ಯಾವ ರೀತಿ ಚಾಲಕನ ಒಂದು ಚಾಲಕ ಈ ರೀತಿಯಾಗಿ ಬಸ್ ಚಲಾಯಿಸಿರಬಹುದು?
ಹಾ, ಅದು ರಸ್ತೆ ಒಂದು ರಸ್ತೆ ಕಿರಿದಾಗಿರುವುದರಿಂದ ಬೇರೆ ವೆಹಿಕಲ್ಗೆ ಏನಾದ್ರು ಸೈಡ್ ಕೊಡುವಾಗ ಆಗಿರ್ಬೋದು ಅಂತ ಸ್ಥಳೀಯರ ಕೆಲವು ಆ, ಆಮೇಲೆ ಬಂದವರದೆಲ್ಲ ಅಭಿಪ್ರಾಯ.
ಈಗ
ಮತ್ತೆ ಬೇರೆ ಏನು ಸಮಸ್ಯೆ ಇಲ್ಲ ಅಂತ ಸ್ಥಳೀಯರು ಹೇಳ್ತಿದ್ದಾರೆ.
ಅದ್ರಲ್ಲಿ ಪ್ರಯಾಣಿಸ್ತಾ ಇದ್ದ ಯಾರಾದ್ರೂ ಅಲ್ಲಿ ನಿಮ್ ಜೊತೆ ಮಾತಾಡಿರೋರು ಇದ್ದಾರಾ? ಏನಾಯ್ತು, ಹೇಗಾಯ್ತು ಈ ಒಂದು ಘಟನೆ ಅನ್ನುವಂಥದ್ದು?
ಇಲ್ಲ ಮೇಡಮ್, ನಾವು ಹೋಗುವಷ್ಟಿಗೆ ಅಲ್ಲಿಂದ ಎಲ್ಲ ಕೆಲವರೆಲ್ಲ ಹೋಗಿದ್ರು. ಬಸ್ಸಲ್ಲಿ ಇದ್ದವರು ನಮ್ಗೆ ಯಾರು ಮಾತಾಡ್ಲಿಕ್ಕೆ ಸಿಗ್ಲಿಲ್ಲ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ.
Okay okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಚೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಅಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga textiles and readymades, the complete family showroom, Durga complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ double nine eight zero eight six five two zero eight.